ಬಿಟ್ಟಿ ಭಾಗ್ಯಗಳ ನಿರ್ವಹಣೆಗಾಗಿ ಕಾಂಗ್ರೆಸ್ ಸರ್ಕಾರ ಅಮಾಯಕರ ಮೇಲೆ ಏರಿಕೆಯ ಭಾಗ್ಯ ಎನ್ನುವ ಗದ ಪ್ರಹಾರ ಮಾಡ್ತಾ ಇರುವುದು ಎಷ್ಟರ ಮಟ್ಟಿಗೆ ಸರಿ? ಇವರುಗಳು ರಾಜ್ಯದ ಮೇಲೆ ಮಾಡ್ತಾ ಇರುವ ಈ ಸಾಲದ ಹೊರೆಯನ್ನ ತೀರಿಸುವವರು ನಾವೇ. ಇಂತಹ ಸರ್ಕಾರ ನಮಗೆ ಬೇಕಾ ಎಂದು ಬಿಜೆಪಿಯ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಪಿ ರಾಜೀವ್ ಸರ್ಕಾರದ ವಿರುದ್ಧ ವಾಗ್ದಾಳಿಯನ್ನ ನಡೆಸಿದ್ರು. ರಾಯಬಾಗ್ ತಾಲೂಕಿನ ಅಲಕನೂರು ಗ್ರಾಮದ ಅವರ ಗೃಹ ಕಚೇರಿಯಲ್ಲಿ ಜರುಗಿದ ಬಿಜೆಪಿ ಕಾರ್ಯಕರ್ತರ ಸಂಘಟನಾ ಪರ್ವ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದ್ರು.
ಇವತ್ತು ಬಜೆಟ್ನ ಗಾತ್ರ ಇಷ್ಟು ದೊಡ್ಡದಾಗಿದೆ ಅಲ್ಲ, ಎಲ್ಲೇ ಹೋಗ್ತಾ ಇದೆ ದುಡ್ಡು? ಅದು ಅಷ್ಟೇ ನನ್ನ ಪ್ರಶ್ನೆ. ಈಗ ಒಂದು ಸುಮಾರು ಹದಿನೈದು ಪರ್ಸೆಂಟ್ನಷ್ಟು ಬಸ್ಸಿನ ದರ ಏರಿಕೆ ಮಾಡ್ತೀನಿ ಅಂತ ಹೇಳಿ ಹೋಗ್ತಾ ಇದ್ದೀರಿ. ಸಾರಿಗೆ ಸ್ಥಿತಿ ಏನಿದೆ ಇವತ್ತು ಅಂದ್ರೆ, ರಾಜ್ಯ ಸರ್ಕಾರ ಆಸ್ ಆನ್ ಟುಡೇ ನನ್ನ ಹತ್ರ ಇರೋ ಮಾಹಿತಿ, ಚೀಫ್ ಸೆಕ್ರೆಟರಿ ಅವರು ರಿವ್ಯೂ ಮೀಟಿಂಗ್ ಅಲ್ಲಿ ತೆಗೆದುಕೊಂಡ ಮಾಹಿತಿಯನ್ನ ನಾನು ಹೇಳ್ತಾ ಇದ್ದೇನೆ. ಏಳು ಸಾವಿರದ ನಾನೂರ ಒಂದು ಕೋಟಿ ಈ ಸರ್ಕಾರ ಬಾಕಿ ಉಳಿಸ್ಕೊಂಡಿದೆ. ಈಗ ಶಾಲಿನಿ ರಜನೀಶ್ ಅವರು ಒಂದು ರೆಸಲ್ಯೂಷನ್ ಮಾಡಿದ್ದಾರೆ, ಸರ್ಕಾರದಿಂದ ದುಡ್ಡು ಕೊಡಕ್ಕಾಗಲ್ಲ, ಇರೋ ಆಸ್ತಿಯನ್ನ ಮಾರಾಟ ಮಾಡ್ಕೊಳ್ಳಿ ಅಂತ. ಒಂದು ಸಾರಿ ನೀವು ಆಸ್ತಿಯನ್ನ ಮಾರಾಟ ಮಾಡಿದ್ರಿ ಅಂದ್ರೆ ಈ ಆಸ್ತಿಯನ್ನ ಹೊರೆ ಯಾರು ಹೊತ್ಕೊಳ್ಳೋದು ಈ ರಾಜ್ಯದಿಂದ? ಈಗಿರೋ ಏಳು ಸಾವಿರದ ನಾನೂರು ಕೋಟಿ ಬಾಕಿ ಇದೆಯಲ್ಲ, ಮತ್ತೆ ಯಾವ್ಯಾವ ರೇಟ್ ಹೆಚ್ಚು ಮಾಡ್ತೀರಿ? ನೀವು ಒಂದ ಕೈಯಲ್ಲಿ ಕೊಟ್ಟು ಇನ್ನೊಂದು ಕೈಯಲ್ಲಿ ಒಂದು ಎಲ್ಲ ಚರ್ಮನೇ ಸುಲಿದ್ರೆ ಇದಕ್ಕೆ ಸರ್ಕಾರ ಅಂತಾರ? ಅರೆ, ನಮ್ಮ ಮನೆಯಿಂದನೇ ಲಕ್ಷಗಟ್ಟಲೆ ಕಿತ್ಕೊಳ್ತಾ ಇದೆಯಲ್ಲಪ್ಪ. ಯಡಿಯೂರಪ್ಪನವರು ನಾಲ್ಕು ಸಾವಿರ ರೈತರಿಗೆ ಪೂರಕವಾಗಿ ಕೃಷಿ ಸಮ್ಮಾನ ಕೊಡ್ತಾ ಇದ್ರು, ಅದನ್ನ ನಿಲ್ಲಿಸಿದ್ರಿ. ಕೃಷಿ ಸಮ್ಮಾನ ಯೋಜನೆ ಅಡಿಯಲ್ಲಿ ಎಲ್ಲ ರೈತರ ಮಕ್ಕಳಿಗೆ ಸ್ಕಾಲರ್ಶಿಪ್ ಬರ್ತಾ ಇತ್ತು, ಅದನ್ನ ನಿಲ್ಲಿಸಿದ್ರಿ. ಹಿಂದಿನ ಸರ್ಕಾರದಲ್ಲಿ ಹೆಚ್ಚು ಕಡಿಮೆ ಒಂದು ನಾಲ್ಕು ನಾಲ್ಕೂವರೆ ಲಕ್ಷ ಮನೆಗಳನ್ನ ಮಂಜೂರು ಮಾಡಿದ್ವಿ. ನಾನು ಹಿಂದೆ ಶಾಸಕನಾಗಿದ್ದಾಗ ಸುಮಾರು ಹತ್ತರಿಂದ ಹನ್ನೆರಡು ಸಾವಿರ ಮನೆಗಳನ್ನ ತಂದು ಹಂಚಿದ್ದೀನಿ ಕುಡಚಿ ಮತಕ್ಷೇತ್ರಕ್ಕೆ. ಒಂದು ಮನೆ ಬಂದಿಲ್ಲ ಇಲ್ಲಿವರೆಗೆ. ಒಂದು ಮನೆ ಒಂದು ಮನೆ ಬಂದ್ರೆ ಅದರ ಆದೇಶದ ಕಾಪಿ ಇದ್ರೆ ನಾನು ತೋರಿಸಿ. ಈಗೇನು ಹಂಚಿದ್ದಾರೆ ಅದು ಕೂಡ ನನ್ನ ಕಾಲದಲ್ಲಿ ಆಡಳಿತಾತ್ಮಕ ಮಂಜೂರಾತಿ ಬಂದಿದ್ದು. ನೀವು ಡೇಟ್ ನೋಡಿದ್ರೆ ಗೊತ್ತಾಗತ್ತೆ.
ನಂತರ ನೂತನ ಮಂಡಳ ಅಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾದ ಶ್ರೀಧರ್ ಮೂಡಲಗಿ ಅವರನ್ನ ನೂತನ ಅಧ್ಯಕ್ಷರನ್ನಾಗಿ ಘೋಷಿಸಿ ಅವರಿಗೆ ಪಕ್ಷದ ಶಲ್ಯ ಹಾಕಿ ಭಾರತ ಮಾತೆ ಘೋಷಣೆ ಹಾಗೂ ಶ್ರೀಧರ್ ಮೂಡಲಗಿ ಆಗೆ ಬಡೋ ಹಮ್ ತುಮಾರೆ ಸಾಥ್ ಹೇ ಘೋಷಣೆಯನ್ನ ಕೂಗಿದ್ರು.
ಏನೋ ಒಂದು ನನ್ನ ಕೆಲಸವನ್ನು ಗುರುತಿಸಿ ಮರು ಆಯ್ಕೆ ಮಾಡಿದಂಥ ನನ್ನ ನೆಚ್ಚಿನ ನಾಯಕರಾದಂಥ ಪಿ ರಾಜೀವ್ ಸರ್ ಅವರೇ ಹಾಗೂ ಸತೀಶ್ ಅಪ್ಪಾಜಿ ಅವರಿಗೆ ತುಂಬ ಹೃದಯದ ಸ್ವಾಗತವನ್ನು ಕೋರ್ತಾ, ಹಾಗೂ ನನ್ನೆಲ್ಲ ಸ್ನೇಹಿತರು ಇನ್ನು ಮುಂದೆ ಮೂರು ವರ್ಷ ಪಕ್ಷ ಪಕ್ಷ ಸಂಘಟನೆಗೋಸ್ಕರ ದುಡಿಯೋಣ, ಮುಂದಿನ ಸಲ ಬಿಜೆಪಿ ಪಕ್ಷದ ಅಭ್ಯರ್ಥಿಯನ್ನು ಆರಿಸ್ತರೋಣ ಅಂತ ಹೇಳಿ ನನ್ನೊಂದೆರಡು ಮಾತುಗಳಿಗೆ ವಿರಾಮ ಕೊಡ್ತೇನೆ.
ಇನ್ನು ಇದೇ ಸಂದರ್ಭದಲ್ಲಿ ಹೊಸ ವರ್ಷದ ಎರಡ್ ಸಾವಿರದ ಇಪ್ಪತ್ತೈದರ ಹೊಸ ದಿಗಂತ ಕ್ಯಾಲೆಂಡರ್ ಬಿಡುಗಡೆ ಮಾಡಿದ್ರು. ಇನ್ನು ಈ ಸಂದರ್ಭದಲ್ಲಿ ಅನೇಕರು ಉಪಸ್ಥಿತರಿದ್ದರು. Sanjeev Byakude, K M M Kannada news, Raibag.